Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಈ ಮುಂಜಾನೆ ವಾಕ್ಯ ಭಾಗಕ್ಕಾಗಿ ಕೀರ್ತನೆಗಳು ನೂರ ನಲವತ್ತೇಳನೇ ಅಧ್ಯಾಯ ಮೂರನೇ ವಚನವನ್ನ ತೆಗೆದುಕೊಂಡಿದ್ದೆ. ಈ ವಾಕ್ಯ ಹೇಳ್ತದೆ, ಮುರಿದ ಮನಸ್ಸುಳ್ಳವರನ್ನ ವಾಸಿ ಮಾಡುತ್ತಾನೆ, ಅವರ ಗಾಯಗಳನ್ನ ಕಟ್ಟುತ್ತಾನೆ ಎಂಬುದಾಗಿ. ಈ ಒಂದು ಮುಂಜಾನೆ ಒಂದು ವಾಕ್ಯವನ್ನ ಮಾತನಾಡುವಾಗ ಯೆಹೋವ ದೇವರು ಹೇಳ್ತಾ ಇದ್ದಾನೆ, ಮುರಿದ ಮನಸ್ಸುಳ್ಳವರನ್ನ ವಾಸಿ ಮಾಡ್ತಾನೆ ಎಂಬುದಾಗಿ. ಮನುಷ್ಯರಾದ ನಾವು ಅನೇಕ ನೋವುಗಳಲ್ಲಿ ಹಾದು ಹೋಗ್ತಾ ಇದ್ದೇವೆ, ಸಂಕಟಗಳಲ್ಲಿ ಹಾದು ಹೋಗ್ತಾ ಇದ್ದೇವೆ, ಒಂದಲ್ಲ ಒಂದು ರೀತಿಯಾದಂತ ಕಣ್ಣೀರುಗಳಲ್ಲಿ ನಾವು ಹಾದು ಹೋಗ್ತಾ ಇದ್ದೇವೆ. ಇತರರಿಂದ ಬರುವಂತ ಕಷ್ಟಗಳಿರ್ಬೋದು, ಕುಟುಂಬದಲ್ಲಿರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ಅಥವಾ ಗಂಡ ಹೆಂಡತಿ ಮಧ್ಯದಲ್ಲಿರ್ತಕ್ಕಂಥ ಮನಸ್ತಾಪಗಳಿರ್ಬೋದು, ಮಕ್ಕಳಿಂದ ಆಗುವಂತ ಸಮಸ್ಯೆಗಳಿರ್ಬೋದು. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಮನಸ್ಸುಗಳಲ್ಲಿ ನೋವನ್ನ ಪಡ್ತಾ ಇದ್ದೇವೆ. ಹಣಕಾಸಿನ ಸಮಸ್ಯೆಗಳು, ಅನಾರೋಗ್ಯಗಳು, ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಮನಸ್ಸುಗಳನ್ನ ಗಾಯಪಡಿಸಿಕೊಂಡಿದೆ. ಆದ್ರೆ ಈ ವಾಕ್ಯ ಹೇಳ್ತದೆ ಪ್ರಿಯರೇ, ಮನಸ್ ಮುರಿದ ಮನಸ್ಸುಳ್ಳವರನ್ನ ವಾಸಿ ಮಾಡುತ್ತಾನೆ ಎಂಬುದಾಗಿ. ದೇವರು ನಮ್ಮ ಕುರಿತಾಗಿ ಎಲ್ಲವನ್ನ ಬಲ್ಲವನಾಗಿದ್ದಾನೆ. ಹಾಗಾಗಿ ವಾಕ್ಯ ಹೇಳ್ತದೆ, ಮುರಿದ ಮನಸ್ಸುಳ್ಳವರನ್ನ ವಾಸಿ ಮಾಡುತ್ತಾನೆ, ಅವರ ಗಾಯಗಳನ್ನ ಕಟ್ಟುತ್ತಾನೆ. ಒಂದು ವೇಳೆ ನಾವು ಗಾಯಗಳಲ್ಲಿರುವುದಾದ್ರೆ, ಮುರಿದ ಮನಸ್ಸುಗಳಲ್ಲಿರುವುದಾದ್ರೆ ದೇವರದನ್ನ ಸರಿಪಡಿಸುವವನಾಗಿದ್ದಾನೆ ಎಂಬುದಾಗಿ ಈ ಒಂದು ವಾಕ್ಯ ಹೇಳ್ತದೆ ಪ್ರಿಯರೇ. ಈ ವಾಕ್ಯವನ್ನ ಕೇಳ್ತಿರ್ತಕ್ಕಂಥ ನಿಮ್ಮೆಲ್ಲರ ಗಾಯಗಳನ್ನ ದೇವರು ವಾಸಿ ಮಾಡುವ ಹಾಗೆ, ಮುರಿದ ಮನಸ್ಸುಗಳನ್ನ ಕಟ್ಟುವ ಹಾಗೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಅಪ್ಪ ಕರ್ತನ, ಅನೇಕರು ಕಣ್ಣೀರಲ್ಲಿದ್ದಾರೆ ಸ್ವಾಮಿ, ಅನೇಕರು ಗಾಯಗಳಿಂದ ಬಾಧಿಸಲ್ಪಟ್ಟಿದ್ದಾರೆ, ಮನಸ್ಸಿನ ನೋವುಗಳಲ್ಲಿದ್ದಾರೆ ಸ್ವಾಮಿ. ಅಂತವರನ್ನ ಮುಂಜಾನೆ ಸಮಯದಲ್ಲಿ ಮುಟ್ಟಬೇಕು ಕರ್ತನೆ. ಅವರ ಮನಸ್ಸುಗಳನ್ನ, ಮುರಿದ ಮನಸ್ಸುಗಳನ್ನ ಘಾಸಿ ಮಾಡಪ್ಪ ಕರ್ತನೆ, ಅವರ ಗಾಯಗಳನ್ನ ಕಟ್ಟು ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ ಕರ್ತನೆ. ನೀನು ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನೀನು ತಾನು ಎಲ್ಲವನ್ನ ಮಾಡಲು ಶಕ್ತನಾಗಿದೆ, ಅದಕ್ಕಾಗಿ ಸ್ತೋತ್ರ. ಘನ ಮಾನ ಮಹಿಮೆ ನಿನಗೊಬ್ಬನಿಗೆ ನಾವು ಸಲ್ಲಿಸ್ತೇವೆ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆಯಾದ ದೇವರೇ, ಆಮೆನ್.